ರೂರಲ್ ಸ್ಟೇಷನ್ ಅಲ್ಲಿ ಹೇಳ್ತಾರೆ, ನಾವು ಯಾವುದೇ ಕಂಪ್ಲೇಂಟ್ ಬಂದ್ರೆ ಐನೂರು ರೂಪಾಯಿ ಇಲ್ದಾನೆ ಅವರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾರೆ. ನಾವು ಹೇಳ್ತಾ ಇದೀವಿ, ಅದನ್ನ ರೆಕಾರ್ಡ್ ಮಾಡ್ಕೊಂಡು ಬರ್ರೆ ಅಂದ್ರೆ ಯಾರು ಬರಲ್ಲ.
ಕೊಟ್ಟರೆ ನಾವು ಎನ್ಕ್ವೈರಿ ಮಾಡ್ತೀವಿ.
ಸೊ ಹಾಗಾಗಿ ದಯಮಾಡಿ ಮಾನ್ಯ ಎಸ್ ಪಿ ಅವ್ರಿಗೂ ಹೇಳಿ ನೀವು.
ಅಲ್ಲ, ನೀವೆಲ್ಲ ಹೋಗೋದು ಕಂಪ್ಲೇಂಟ್.
ಹೌದು ಸರ್.
ಸರ್, ಅಲ್ಲಿ ಇದ್ರಲ್ಲಿ ಕೊಪ್ಪದಲ್ಲಿ.
ಈಗ ಸರ್, ಮೊನ್ನೆ ಅನಿಕೆಯವರು ಫೋನ್ ಮಾಡಿದ್ದಾರೆ ಸರ್, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ, ನಮ್ಮ ಕಂಪ್ಲೇಂಟ್ ತಗೋತಿಲ್ಲ ಅಂತ ಫೋನ್ ಮಾಡಿದ್ದಾರೆ.
ಸೊ ಹಾಗಾಗಿ ಒಟ್ಟಾರೆ ಒಟ್ಟಾರೆಯಾಗಿ ಇರುವಂತದ್ದು ದಯಮಾಡಿ ನಿಮ್ಮ ಅಧೀನ ಅಧಿಕಾರಿಗಳಿಗೆ ಹೇಳಿ,
ಎಲ್ಲ ಸಮಸ್ಯೆ ಇದೇ ಬರ್ತದೆ ಸರ್.
ಇಲ್ಲ ಇಲ್ಲ, ನಾವು ಖಂಡಿತ ಹೇಳ್ತಾ ಇದ್ದೀವಿ.
ಸಾರ್ವಜನಿಕರ ಅನಾವಶ್ಯಕವಾಗಿ
ಆ ಥರ ಇದ್ರೆ ನಾವು ಅದ್ರ ಮೇಲೆ ಆಕ್ಷನ್ ತಗೊಳ್ತೀವಿ.
ನಾವು ಜನಸ್ನೇಹಿ ವ್ಯವಸ್ಥೆ ಇಲ್ಲ ಸರ್, ನಿಜವಾಗ್ಲೂ ಜನಸ್ನೇಹಿ ವ್ಯವಸ್ಥೆ ಇಲ್ಲ.
ಪರ್ಸೆಂಟ್ ಆ ಥರ ಇದ್ದಾರೆ.
ಜನರನ್ನ ಎದುರಿಸಿ ಈಗ ಕಂಪ್ಲೇಂಟ್ ತಗೊಳ್ಳೋಕ್ಕಿಂತ ಮುಂಚಿತವಾಗಿ ದೂರದಾರಗ ಫೋನ್ ಮಾಡ್ಕೊಂಡು ವಿಚಾರಗಳನ್ನ ತೆಗೆದುಕೊಳ್ತಾರೆ. ಇದೆಷ್ಟು ಸರಿ?
ಕೇಸ್ ಕೊಟ್ರೆ ನಾವು ಅದನ್ನ ಎನ್ಕ್ವೈರಿ ಮಾಡ್ತೀವಿ.
ಖಂಡಿತ ಸರ್, ನಿಮ್ ಗಮನಕ್ಕೆ ತರ್ತೀವಿ. ಮತ್ತೆ ಇಲ್ಲಿ ಒಂದು
ಸಾಮಾನ್ಯವಾಗಿ
ಇದು ಇವ್ರು ಸಂಬಂಧ ಪಡೋದಿಲ್ಲ, ನಾವು ಮಾನ್ಯ ನಗರಸಭೆಯವ್ರ ಜೊತೆ ಮಾತಾಡಬೇಕಾಗತ್ತೆ. ಇವ್ರ ಹತ್ರ ಪರ್ಮಿಷನ್ ತಗೊಂಡು ಏನೋ ಮಾಡಿರ್ತಾರೆ, ಅದು ಮಾಡೋಣ, ಅದನ್ನ ಅವ್ರ ಹತ್ರ ತಗೊಳ್ತೀವಿ. ಮತ್ತೆ ಇಲ್ಲಿ ಇವ್ರು ಮದ್ದೂರು ಪ್ರಕರಣದಲ್ಲಿ ಒಂದು ಮಾನ್ಯ ಎಸ್ ಪಿ ಅವ್ರಿಗೂ ಎಸ್ ಪಿ ಅವ್ರಿಗೂ ಕೊಟ್ಟಿದ್ದಾರೆ.
ಹರೀಶ್ ಹರೀಶ್ ಏನು ಹೇಳಿದ್ರು ಅವ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇಲ್ಲಿ ಅಲ್ಲಿ ಅವರ ಗದ್ದೆ ಪಕ್ಕದಲ್ಲಿ ಅನೈತಿಕ ಚಟುವಟಿಕೆಗಳು, ಇಸ್ಪೆಟ್ ಆಡುವಂಥದ್ದು, ಇನ್ನೊಂದು ಆಡುವಂಥದ್ದನ್ನ ಅಲ್ಲಿ ಬರುವಂತವ್ರು ವೆಹಿಕಲ್ಗಳನ್ನ ವೆಹಿಕಲ್ಗಳ ಒಂದು ಏನಿದೆ ನಂಬರ್ ಬೋರ್ಡ್ ಏನಿದೆ, ನಂಬರ್ ಪ್ಲೇಟ್ ಅನ್ನ ರಿಮೂವ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಆಮೇಲೆ ನಂಬರ್ ಪ್ಲೇಟ್ ಕೆಸ್ತೂರು ಕೆಸ್ತೂರು ಅದು ಕಂಪ್ಲೇಂಟ್ ಆಗಿದೆ ಅದು. ಹರೀಶ್ ಅಂತ ಕಂಪ್ಲೇಂಟ್.
ಸೊ ಈ ವಿಚಾರವಾಗಿ ಅವ್ರು ಬಂದು ಹೋಗ್ತಾ ಇರುವಂತದ್ದನ್ನ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ಇವರು ಅಲ್ಲಿ ಈ ತರ ಮಾಡ್ತಾ ಇರೋದು ನಂಬರ್ ಪ್ಲೇಟ್ ಹಾಕೊಂಡು ಬರ್ದೇ ಇರುವಂತವ್ರನ್ನು ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಅವ್ರು ಯಾವ ರೀತಿಯಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿರೋ ವಾಪಸ್ ಬಿಟ್ಟು ಕಳಿಸಿದ್ದಾರೆ.
ನಾವೆಲ್ಲ ಲೊಕೇಶನ್ ಕಳಿಸಿದಾರೆ, ಬಂದು ಗಾಡಿ ಸೀಸ್ ಮಾಡಿದ್ದಾರೆ, ವಾಪಸ್ ಬಿಟ್ಟು ಕಳಿಸಿದ್ದಾರೆ ತಿರ್ಗಾ.
ಈಗ ಒಂದು
ಹಾಂ, ಕಂಪ್ಲೇಂಟ್.
ಹಾಗಾಗಿ ದಯಮಾಡಿ ಇವತ್ತು ಗಣರಾಜ್ಯೋತ್ಸವ ಇರುವಂತದ್ದೇ ಸಂವಿಧಾನಗಳ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಗಳನ್ನ ಒಂದು ಮೂಲಭೂತ ಕರ್ತವ್ಯಗಳನ್ನ ಕಾಪಾಡಿ. ದಯಮಾಡಿ ಎಲ್ಲ ನಿಮ್ಮ ಅಧಿಕಾರಿಗಳು ಹೇಳಿ ಸರ್.
ಖಂಡಿತ ಖಂಡಿತ.
ಇದು ನಾವು ಮೌಖಿಕವಾಗಿ ಹೇಳ್ತಾ ಇದೀವಿ, ಇದು ಬಹುತೇಕ ಗೊತ್ತಿರುವಂತದ್ದೇ ಜನಗಳು.
ಇಲ್ಲ ಇಲ್ಲ, ನಾವು ಹಾಗಾಗಿ ಇನ್ಸ್ಪೆಕ್ಟರ್ ಕೊಟ್ರೆ ಆಯ್ತು.